ಹೇ ಥೂ, ಇಡಿಯಟ್, ಹೋಪ್ಲೆಸ್ ಫೆಲೋ.
ತಗೊಳ್ಳಿ ಸಾರು.
ಆಹಾ
ನಮಸ್ಕಾರ ಸ್ವಾಮಿ.
ಎಲ್ಲಮ್ಮ ಮಗು ಕಾಣಿಸ್ತಾನೆ ಇಲ್ವಲ್ಲ?
ಡ್ರೆಸ್ ಮಾಡ್ಕೋತಾ ಇದ್ದಾಳೆ.
ಇರಮ್ಮ ಇರು.
ಏ ಏನ್ಯಾಕ ಸೀರೆ ಉಟ್ಕೋತಿದ್ಯಾ? ಛೀ. ಏನ್ ಮಾಡ್ಲಿ, ಸೀರೆ ಉಟ್ಕೊಳಕ್ ನನಗೂ ಅಸಹ್ಯನೇ. ಇವ್ರು ಬಿಡ್ತಿಲ್ವಲ್ಲ.
ಅಯ್ಯೋ ಏನ್ರಮ್ಮ, ಸೀರೆ ಉಟ್ಕೊಳ್ಳೋದೇ ಮರ್ಯಾದೆ ಅಂತ ಹೇಳ್ತಾರೆ, ಆದ್ರೆ ನೀವು ನೋಡಿದ್ರೆ ಸೀರೆ ಉಟ್ಕೊಳ್ಳೋದೇ ಅಸಹ್ಯ ಅಂತೀರಲ್ಲ. ನೀವೇನ್ ಮಾಡ್ತೀರಾ? ಎಲ್ಲ MTV Star TV ಪ್ರಭಾವ. ಅಯ್ಯೋ ಇರಮ್ಮ, ನಾ ಉಡಿಸ್ತೀನಿ. ಅಯ್ಯೋ ನಾನೆಲ್ಲ ಮಾಡ್ತೀನಿ.
ಅಲ್ಲೇನೆ ಬಗ್ಗೆ ಬಗ್ಗೆ ನೋಡ್ತಾ ಇರೋದು?
ಹುಡುಗಿ ಡ್ರೆಸ್ ಮಾಡ್ಕೊಳ್ಳೋದನ್ನ ನೋಡ್ತಾ ಇದ್ದೀನಿ.
ಹೆಂಗ್ಸ್ರು ಡ್ರೆಸ್ ಮಾಡ್ಕೊಳ್ಳೋದು ನೀನೇನೆ ಬಗ್ಗೆ ನೋಡೋದು?
ನಮ್ಮ ಹುಡ್ಗ ಫಾರಿನಲ್ಲಿರೋನು, ಅವನಿಗೆ ಈ ವಿಷಯದಲ್ಲೆಲ್ಲ ವಸ್ತು. ನಾನು ಅವನ್ PA ಅಲ್ವಾ, ಅದಕ್ಕೆ.
ನೀನ್ ಮರ್ಯಾದೆಯಿಂದ ಇಲ್ಲಿಂದ ಕಳ್ಸ್ಕೊಳ್ಳಿಲ್ಲ ಅಂದ್ರೆ ನಮ್ ನಾಯಿನ ಕರಿಬೇಕಾಯ್ತದೆ. ಆಮೇಲೆ ನಿನಗೇನಾದ್ರು ಪಾರ್ಟ್ಸ್ ಇಲ್ಲ ಅಂತ ನಾನ್ ಲಿಸ್ಟ್ ಕೊಡ್ಬೇಕಾಯ್ತದೆ.
ನೋಡಕ್ಕೂ ಸ್ವತಂತ್ರ ಇಲ್ಲ ಇಲ್ಲಿ. ಆಮೇಲೆ ಬರ್ತೀನಿ.
ಹೌದು, ಇಷ್ಟೊತ್ತಾದ್ರೂ ನಿಮ್ ಮಗ ಬರ್ಲೇ ಇಲ್ವಲ್ಲ?
ಎಷ್ಟೋ ದಿವಸ ಫಾರಿನ್ ನಲ್ಲಿದ್ದ, ಅಪರೂಪಕ್ಕೆ ಇಂಡಿಯಾಕ್ಕೆ ಬಂದಿದ್ದಾನೆ. ಅವನಿಗೆ ನಮ್ಮ ದೇಶದ ಹಳ್ಳಿಗಳು ಅಂದ್ರೆ ಬಹಳ ಇಷ್ಟ. ಅದೇ ರಸ್ತೆ, ಗುಡ್ಡ, ಹೊಳೆ, ಕೆರೆ, ಹಸು, ಕರು, ಮೇಕೆ ಇವನ್ನೆಲ್ಲ ನೋಡ್ಕೊಂಡು ನಾನು ಬರ್ತೀನಿ, ನೀವು ನಡೀರಿ ಇಂದ. ಇನ್ನೇನು ಅವನು ಬಂದ್ಬಿಡ್ತಾನೆ.
Thanks, ನೀರ್ ಕೊಟ್ಟು ನನ್ನ ಪ್ರಾಣ ಉಳಿಸಿದ್ರಿ.
ನಮ್ ನಾಡಿನ ಹಿರಿಯರು ವೇದದಲ್ಲಿ ಏನ್ ಹೇಳಿದಾರೆ ಗೊತ್ತಾ?
ಏನ್ ಹೇಳಿದರೆ?
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿದ್ದಾರೆ. ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ನೀರಿಲ್ದೆ ಬದುಕೋಕೆ ಸಾಧ್ಯನೇ ಇಲ್ಲ.
ವಾವ್, ನೀವೆಷ್ಟು ಚೆನ್ನಾಗಿ ಮಾತಾಡ್ತೀರಾ. ನಾನು ಓದೋಕೆ ಅಂತ ಅಮೆರಿಕ ಸೇರಿದ ಮೇಲೆ ಇಂಥ ಮಾತುಗಳನ್ನೇ ಕೇಳಿರ್ಲಿಲ್ಲ. ನಿಮ್ಮ ಹೆಸರೇನು?
Kaveri.
So sweet, like Kaveri water.
ಎಲ್ಲಿ ಸ್ವಾಮಿ ನಿಮ್ ಹುಡ್ಗ? ಊರ್ ನೋಡ್ಕೊಂಬತ್ತೀನಿ ಅಂತ ಹೋದವನು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅಲ್ಲ, ನಮ್ಮೂರಲ್ಲಿ ಇಷ್ಟೊತ್ತು ನೋಡೋದ್ ಏನೈತೆ? ನಮ್ಮೂರಲ್ಲಿರೋ ದನದ ಕೊಟ್ಟಿಗೆ ತಿಪ್ಪೆ ಗುಂಡಿನೆಲ್ಲ ನೋಡ್ಕೊಂಬತ್ತಾವನ?
ಏ ಚಲಪತಿ, ಏ ಥೂ, ಹೋಗ, ಎಲ್ಲದ ಅವನು ಬೇಕಾ ಕರ್ಕೊಂಬರೋ ಟೈಮ್ ಆಯ್ತು ಅಂತ ಹೇಳಿ.
ಏನು?
ನಿಮ್ಮ ಅಣ್ಣನಿಗೆ ಅಂತ ತಂದು ಊಟನ ನನಗೆ ಬಡಿಸ್ತಾ ಇದ್ದೀರಾ?
ಪರವಾಗಿಲ್ಲ, ನಮ್ಮ ಅಣ್ಣಂಗೆ ಆಮೇಲೆ ತಂದ್ಕೊಡ್ತೀನಿ. ಪ್ರಮೋದ್, ಅಮೆರಿಕದಿಂದ ಇಲ್ಯಾಕ್ ಬಂದ್ರಿ?
ನಿಮ್ಮ ನೋಡೋ ಅದೃಷ್ಟ ಇತ್ತು, ಅದಕ್ಕೆ ಬಂದೆ.
ಸಾರ್ ಹಾಕ್ಲಾ?
ಹಾ ಹಾ. ವಾವ್, ನಿಮ್ ಕೈ ಅಡಿಗೆ ದೇವಲೋಕದ ಅಮೃತ ತರ ಇದೆ.
ಏನಿಲ್ಲ, ಸುಮ್ನೆ ನನ್ನನ್ನು ಹೊಗಳ್ತಾ ಇದ್ದೀರಾ ರೀ. ಅಮೆರಿಕದಲ್ಲಿ ಏನೇನಿದೆ?
ರಾಗಿ ಮುದ್ದೆ, ಬಸ್ಸಾರು, ನಿನ್ನಂಥ ಮುಗ್ಧ ಚೆಲುವೆ ಬಿಟ್ಟು ಮಿಕ್ಕಿದೆಲ್ಲ ಇದೆ. ಕಾವೇರಿ, ನೀರ್ ಕೊಟ್ಟಿದೀಯಾ, ಅನ್ನ ಕೊಟ್ಟಿದೀಯಾ, ಹಾಗೆ ನಿನ್ ಮನಸ್ಸು ಕೊಟ್ರೆ I love you.
ಅಲ್ಲಯ್ಯ, ಯಾವ್ದಾನ ಆಸ್ತಿ ಇರೋ ಹುಡುಗಿನ ನೋಡಿ ಮದುವೆ ಮಾಡ್ಕೊಳ್ಳಿ ಅಂತಂದ್ರೆ ಬೀದಿಲಿ ಹೋಗೋ ಹುಡುಗಿನ ಮದುವೆ ಮಾಡ್ಕೊತೀನಿ ನಿಂತಿದ್ದೀಯಲ್ಲ, ಇದಕ್ಕೇನ ಫಾರಿನ್ ಕಳ್ಸಿ ಓದ್ಸಿದ್ದು?
ನೋಡಪ್ಪ, ನನಗೆ ಆಸ್ತಿ ಹಣ ಮುಖ್ಯ ಅಲ್ಲ. ನಾನು ಆ ಹುಡುಗಿ ಇಷ್ಟಪಟ್ಟಿದ್ದೀನಿ, ಅವಳನ್ನೇ ಮದುವೆ ಆಗ್ತೀನಿ.
ಅಲ್ಲಪ್ಪ, ನಾನು ಹೇಳೋ ವಿಚಾರ ಸ್ವಲ್ಪ ಕೇಳೋ. ನಾನು ಯಾತಕ್ಕೆ ಕೇಳ್ತಿದ್ದೀನಿ ಅಂತಂದ್ರ
ನೀನೇನು ಹೇಳೋದು ಬೇಕಾಗಿಲ್ಲ, ನಾನು ಒಂದ್ಸಾರಿ ಹೇಳಿದ್ಮೇಲೆ ಮುಗ್ದೋಯ್ತು.
ಅಲ್ಲ, ಏನು ಅವ್ನು ನಾನು ಹೇಳಿದ ಮಾತೇ ಕೇಳ್ತಾ ಇಲ್ವಲ್ಲ?
ನಿಮ್ ಮಾತು ಅವನ್ ಕೇಳ್ತಿದ್ರೇನಂತೆ, ನೀವೇ ಅವನ್ ಮಾತು ಕೇಳ್ಬಿಡಿ.
ಥೂ ತರ್ಲೆ ನನ್ನ ಮಗನೇ, ಅವನಿಗೆ ಸಪೋರ್ಟ್ ಮಾಡ್ತೀಯಾ? ನಾನ್ ನೋಡಿರೋ ಹುಡುಗಿಯಿಂದ ಏನೇನಿದೆ ಗೊತ್ತಾ?
ನಿಮ್ ಮಗ ನೋಡಿರೋ ಹುಡುಗಿಯಿಂದ ಏನೇನಿದೆ ಅಂತ ಗೊತ್ತಾ?
ಬೆಳಕಳು ಏನೇನಿದೆ?
ಆ ಹುಡುಗಿ ಅಪ್ಪ ಊರಿಗೆ ದೊಡ್ಡ ಚೇರ್ಮನ್, ನೂರಾರು ಎಕರೆ ಜಮೀನ್ ಐತೆ ಅವ್ರಿಗೆ.
ನೂರಾರು ಎಕರೆ ಜಮೀನ್ ಐತಾ?
ನೂರಾರು ಎಕರೆ ಅಲ್ಲ, ಆ ಜಮೀನೊಳಗೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಗ್ರಾನೈಟ್ ಐತೆ.
ತರ್ಲೆ ನನ್ನ ಮಗನೇ,
ಯಾಕೆ ಹೊಡಿತಾ ಇದ್ದೀರಾ?
ಒಡೆಯದ ಒದಿತೀನಿ, ಗುದ್ಬಿಡ್ತೀನಿ ನನ್ನ ಮಗನೇ. ಇಷ್ಟು ಸಂತೋಷವಾದ ವಿಚಾರನ ಇಷ್ಟು ತಡವಾಗ ಹೇಳೋದು.
ಇಷ್ಟು ಬೇಕಾದ್ರೂ ಬುದ್ಧಿ ಬಂತಲ್ಲ ನಿಮ್ಗೆ. ಆದಷ್ಟು ಬೇಗ ಆ ಹುಡುಗಿನೇ ನೋಡಿ ಫಿಕ್ಸ್ ಮಾಡ್ಕೊಳ್ಳಿ.
ನನ್ನ ಮಗಳು ಕಾವೇರಿ.
ಹಾ ಬಾಮ್ಮ ಬಾ.
ಕೊಡಮ್ಮ.
ಹುಡುಗಿ ಬಂಗಾರದಂಗ ಅವಳೆ.
ಸ್ವಲ್ಪ ಅವನಿಗೆ ಮಧ್ಯ ಮಧ್ಯದಲ್ಲಿ ಉಗ್ಗಿಯೋ ಅಭ್ಯಾಸ, ಬೇಜಾರ್ ಮಾಡ್ಕೋಬೇಡಿ.
ಪರವಾಗಿಲ್ಲ ಬಿಡಿ ಕುಬೇರಪ್ಪನವರೇ, ನಿಮ್ ಸಂಬಂಧ ನಮಗೂ ಒಪ್ಪಿಗೆ ಆಯ್ತು. ಹುಡುಗನಿಗೆ ಏನ್ ವರದಕ್ಷಿಣೆ ಬೇಕು ಅಂತ ಕೇಳಿದ್ರೆ?
ಯಾಕೆ ಬಂದ್ರೆ?
ನನ್ನ ಎಕಡೆ ತಗೊಂಡು ನಾನೇ ಹೊಡ್ಕೋಬೇಕು ಅಲ್ಲ ಯಜಮಾನ್ರೆ? ನನ್ನ ಮುಖ ನೋಡಿದ್ರೆ ನನ್ನ ವರದಕ್ಷಿಣೆ ತಗೊಳ್ಳೋಂತರ ಇದ್ದೀನ? ನನ್ನ ಮಗನೇ, ನನ್ನ ಯೋಗ್ಯತೆ ಬಗ್ಗೆ, ನನ್ನ ವಿಚಾರದ ಬಗ್ಗೆ ಸ್ವಲ್ಪ ಹೇಳೋ ಅವ್ರಿಗೆ.
ಕೋಟ್ಯಾಂತರ ರೂಪಾಯಿ ವರದಕ್ಷಿಣೆ ಕೊಡ್ತೀವಿ, ನಮ್ ಮಗಳನ್ನ ನಿಮ್ ಮನೆ ಸೊಸೆ ಮಾಡ್ಕೊಳ್ಳಿ ಅಂತ ಕೇಳಿದಕ್ಕೆ ಒಂದ್ ಲೋಟ ಕಾಪಿನೂ ಕೊಡ್ದಂಗೆ ಕ್ಯಾಕರ್ಸಿ ಥೂ ಅಂತ ಮಕ್ಕೋಗದ್ ಕಳ್ಸವ್ರೆ. ಇವ್ರಿಗೆ ವರದಕ್ಷಿಣೆ ಅಂದ್ರೆ ಎಲರ್ಜಿ.
ಯಜಮಾನ್ರೆ, ನನಗೆ ನನ್ನ ಮಗ ಇಷ್ಟ, ಅವನು ನಿಮ್ಮ ಮಗಳನ್ನ ಪ್ರೀತಿಸಿದಾನೆ. ಅದಕ್ಕೋಸ್ಕರ ನಾನು ಬಂದ್ರೆ ವರದಕ್ಷಿಣೆ ವಿಚಾರ ಮಾತಾಡ್ತಿದ್ದೀರಲ್ಲ, ಛೇ.
ಬೇಜಾರು ಮಾಡ್ಕೋಬೇಡಿ. ಮದುವೆ ಅಂದಮೇಲೆ ಕೊಡೋದು ತಗೊಳ್ಳೋದು ವಾಡಿಕೆ ಇದ್ದೇ ಇರುತ್ತೆ. ನಮ್ಮನೆ ಮಗಳನ್ನ ಬರೀ ಕೈಲಿ ಹಾಕಿ ಕಳ್ಸೋದು.
ಅವ್ರ ಎಷ್ಟೊಂದು ಆಸೆಯಿಂದ ಕೇಳ್ತಾವ್ರೆ, ಅದೇನ್ ಬೇಕು ಲಬಕಂತ ಕೇಳ್ಬಿಡಿ, ಕೊಟ್ಬಿಡ್ತಾರೆ.
ಓ ಛೇ, ಆಯ್ತು ಯಜಮಾನ್ರೆ, ನಿಮ್ಗೆ ಯಾಕೆ ಬೇಜಾರು? ಏನ್ ಬೇಕು ಅನ್ನೋದನ್ನ ಸಮಯ ಬಂದಾಗ ನಾನೇ ಕೇಳ್ತೀನಿ. ಈಗ ಒಳ್ಳೆ ಮುಹೂರ್ತ ನೋಡಿ ನಿಶ್ಚಿತಾರ್ಥಕ್ಕೆ ಡೇಟ್ ಫಿಕ್ಸ್ ಮಾಡ್ಬಿಡಿ.
ತುಂಬಾ ಸಂತೋಷ.
ನಾನೇನ್ ಬರಲ್ಲ?
ಆಯ್ತು.
ಬ್ಯಾಗ್ ಕೊಡ್ಲಾ?
ತಗೋಣ.
ನಮ್ಮೂರಲ್ಲಿ ಇದೇ ದೊಡ್ಡ ಅಂಗಡಿ, ಇಲ್ಲಿ ಎಲ್ಲಾ ತರ ಬೀಡಿ ಸಿಗರೇಟು ಸಿಗತ್ತೆ. ನಿಮ್ ಬ್ರ್ಯಾಂಡ್ ಯಾವ್ದು ಅಂದ್ರೆ ಇಸ್ಕೊಂಡ್ಬಿಡ್ತೀನಿ.
ನನಗೆ ಸಿಗರೇಟು ಬೀಡಿ ಸೇದೋ ಅಭ್ಯಾಸ ಇಲ್ಲ.
ಸೇದಲ್ವಾ?
ಇಲ್ಲ.
ನೀವು ನಡ್ರಿ.
ಓಕೆ ಓಕೆ ಸರ್, ದೊಡ್ಡವರು ಕಿಲಾಡಿಗಳು ಒಂದು ಮಾತು ಹೇಳಿದ್ದಾರೆ, ಏನ್ ಗೊತ್ತಾ? ಒಂದು ತಿಂದಿ ಸಾಯಿ, ಇಲ್ಲ ಕುಡಿದು ಸಾಯಿ ಅಂತ. ಒಂದ್ ನಿಮಿಷ ರೀ, ಪಕ್ಕದಲ್ಲಿ ಸರಿ ಅಂಗಡಿ ಇದೆ, ಒಂದ್ ಬೇಬಿ ಹಾಕೊಂಡ್ಬಿಡ್ತೀನಿ.
ಏನದು
ಬೇಬಿ? ನಮ್ ಬ್ರ್ಯಾಂಡು. ನಿಮಗೆ ಬೇಕಾ ಹೇಳಿ, ಪಕ್ಕದಲ್ಲಿ ವೈನ್ ಸ್ಟೋರ್ ಇದೆ, ಎಕ್ಸ್ಟ್ರಾರ್ಡಿನರಿ ಬ್ರಾಂಚ್ ಸಿಗುತ್ತೆ. 3 90 ನೀಟ್ ಹಾಕೊಂಡ್ಬಿಡೋಣ.
ಛೇ, ಬ್ರಾಂಡಿ ವಿಸ್ಕಿ ಸಾರಾಯಿ ಕುಡಿದ್ರೆ ಆರೋಗ್ಯ ಕೆಟ್ಟೋಗುತ್ತೆ.
ಕೆಟ್ಟೋಗುತ್ತಾ? ಹಂಗಾರೆ ಯಾವತ್ತು ನೀವು ಕುಡ್ದೇ ಇಲ್ವಾ?
ನಿನ್ನ ನಾಣೆ ಕುಡ್ದಿಲ್ಲಪ್ಪ, ಕುಡಿಯೋರ್ನ ಕಂಡ್ರು ಆಗೋಲ್ಲ.
ಆಹಾ, ಇಲ್ಲಿ ನೋಡಿದ್ರಾ, ಇದೇ ನಮ್ಮ ಊರಿನ ಕುಡಿಯುವ ನೀರಿನ ಕೆರೆ. ಆಹಾ, ಬನ್ನಿ ಬನ್ನಿ ಬನ್ನಿ. ಆಹಾ, ಅಲ್ಲಿ ನೋಡಿದ್ರ ಎಂತಂತ ಹುಡುಗಿರು, ಸೂಪರು ಸೂಪರು. ಅಲ್ಲ, ಬೇಕಾ ಹೇಳಿ ಡೀಲ್ ಮಾಡಿ ಇಬ್ರು ಬೈಟ್ ಮಾಡ್ಕೊಂಡ್ಬಿಡೋಣ.
ಏನ್ ಅನ್ಕೊಂಡಿದ್ಯಾ ನನ್ನನ್ನ? ಕೌಂಟ್ರ್.
ಓಕೆ. ಸೀತಾಪತಿ ರಾಮ, ವೀರಾಂಜನೇಯ ಲಕ್ಷ್ಮಣ ಸಮೇತ ಈ ಪ್ರಪಂಚದಲ್ಲಿ ನೀನೊಬ್ಬನೇ ಏಕಪತ್ನಿ ವ್ರತಸ್ಥ ಅಂತ ಮುದ್ರೆ ಹಾಕೊಂಡ್ಬಿಟ್ಟಿದ್ಯಾ. ಆ ಮುದ್ರೆನ ಯಾರ ಕೈಲೂ ಅಳಸಕ್ಕಾಗಲ್ಲ ಅನ್ಕೊಂಡ್ಬಿಟ್ಟಿದ್ಯಾ. ಆದ್ರೆ ಈಗ ಒಬ್ಬ ಗಂಡು ಉಟ್ಬಂದವನೇ, ಅವನು ಯಾರು ಗೊತ್ತಾ? ನನ್ನ ತಂಗಿನ ಮದುವೆ ಆಗ ಬಂದಿರೋ ಗಂಡು, ಉರುಪ್ ನಮ್ಮ ಭಾವ. ಅವರಿಬ್ರು ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡಪ್ಪ.
ಅವನೊಬ್ಬ ಇಡಿಯಟ್. ನಮ್ ರಮ್ಯನ್ ಬಿಟ್ಟು ಹೋಗಿ ಹೋಗಿ ಆ ಹುಡುಗಿ ಜೊತೆ ನಿಶ್ಚಿತಾರ್ಥ ಮಾಡ್ಕೊಂಡಿದಾನ. ಅವಳಿಗೇನ್ ವಿದ್ಯೆ ಇದೆಯಾ, ಬುದ್ಧಿ ಇದೆಯಾ? ಅವಳೊಬ್ಳು ಹಳ್ಳಿ ಗುಗ್ಗು. ನಮ್ಮ ಅಂತಸ್ತ್ ಬಗ್ಗೆ, ನಮ್ ಮನೆತನದ ಬಗ್ಗೆ ಆ ಕುಬೇರಪ್ಪನ್ಗೇನ್ ಗೊತ್ತು?
ಹೌದೌದು, ಅಮ್ಮ ನೋಡಿದ್ರೆ ಗಂಡ ಬಿಟ್ಟಿರೋ ಗಂಡು ಬೀರಿ, ಇನ್ನು ಮಕ್ಕಳು ಒಬ್ಳು ಛತ್ರಿ, ಇನ್ನೊಬ್ಳು ಬಿತ್ರಿ. ಇನ್ನು ಮಾವನೋ ಕಂಬಕ್ ಸೀರೆ ಸುತ್ತಿದ್ರೆ ಅದನ್ನೇ ತೆಬ್ಕೋತಾನೆ. ಇಂಥವ್ರ ಮನ್ಯಾಗ ಏನಾದ್ರೂ ಹೆಣ್ಣು ತಂದು ಬಿಟ್ರೆ ಅವ್ರ ತಲೆ ಮ್ಯಾಗೆ 3 ಬಕ್ಸೆ
ಅಯ್ಯೋ ಬೇವರ್ಸಿ ನನ್ನ ಮಗನೇ, ಕಂತ್ರಿ ನನ್ನ ಮಗನೇ,
ಯಾಕೆ ಹೊಡಿತೀರಾ?
ಅಯ್ಯೋ ತಿರ್ಬೋಕಿ ನನ್ನ ಮಗನೇ, ನಮ್ಮನೆ ಅನ್ನ ತಿಂದು ನಮ್ಮನೆ ಬೈತಿದ್ಯಾ?
ಹಿಂಗೆ ನಾನೆಲ್ಲ ಅಂದಿದ್ದು, ಆ ಗಂಡಿನ ತಂದೆ ಕುಬೇರಪ್ಪ ಅಂದಿದ್ದು.
ಕುಬೇರಪ್ಪ.
ಕಾವೇರಿ,
ಅಪ್ಪ ಅಣ್ಣ ಮನೇಲಿಲ್ಲ.
ಅವರಿಲ್ಲ ಅಂದ್ರೆ ನಾನು ಒಳಗಡೆ ಬರಬಾರ್ದಾ?
ಆಹಾ, ಹಾಗೇನಿಲ್ಲ, ಬನ್ನಿ.
ಕಾವೇರಿ, ನಾನು ಅಮೆರಿಕಕ್ಕೆ ಹೋಗ್ತಾ ಇದ್ದೀನಿ. ವಾಪಸ್ ಬರೋದಿಕ್ಕೆ ಒಂದ್ ತಿಂಗಳಾಗತ್ತೆ. ನಿನ್ನ ನೋಡದೆ ಒಂದ್ ತಿಂಗಳು ಹ್ಯಾಕ್ ಕಳೀಲಿ? ನಿನಗೋಸ್ಕರ ಈ ಸೀರೆ ತಂದಿದ್ದೀನಿ. ಈ ಸೀರೆ ಉಟ್ಕೊಂಡು ಹೂ ಮುಟ್ಕೊಂಡು ಬಾ. ನಿನ್ನನ್ನು ಕಣ್ತುಂಬ ನೋಡಿ ಅಮೆರಿಕಕ್ಕೆ ಹೋಗ್ತೀನಿ. ಕಾವೇರಿ, ನೀನೀಗ ಸಕ್ಕರೆ ಬೊಂಬೆ ತರ ಕಾಣಿಸ್ತಾ ಇದೀಯಾ.
ಲಾ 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 ಲಾ. ಮೇಸ್ಟ್ರೆ, ಮೇಸ್ಟ್ರೆ, ಬೇಗ ಬನ್ನಿ, ಬೇಗ ಬನ್ನಿ.
ಏನಾ
ಈ ನನ್ ಮಗನ್ ಹೆಣ್ಗತ್ತೆ. ನಾನು ಹೊಲಕ್ಕೆ ಹೋದ್ರು ಬರ್ತಾ ಇದೆ, ಗದ್ದೆಗೆ ಹೋದ್ರು ಬರ್ತಾ ಇದೆ, ಕೆರೆಗೆ ಹೋದ್ರು ಬರ್ತಾ ಇದೆ.
ಲೋ, ನೀನ್ ಅವತ್ತು ನಿದ್ದೆಗಣ್ಣಲ್ಲಿ ಅದ್ರ ಜೊತೆ ಮಲಗಿದ್ದೋ ಇಲ್ಲೋ, ನೀನ್ ಅದನ್ನ ಏನ್ ತಿಳ್ಕೊಂಡಿದ್ಯೋ ಏನೋ, ಅದು ಮಾತ್ರ ನಿನ್ನನ್ನು ಗಂಡ ಅಂತ ಸ್ವೀಕಾರ ಮಾಡ್ಬಿಟ್ಟಿದೆ. ಅವನ್ನ ಬಿಡ್ಬೇಡ, ಕೋರ್ಟ್ನಲ್ಲಿ ಕೇಸ್ ಹಾಕೋಗು.
ಮೂರು ಮುದ್ದೆ ಉಣ್ಣುತ್ತಾನೆ, ಮೂಲೇಲಿ ಮಲಗುತ್ತಾನೆ, ಆಡು ಬಿಟ್ಕೊಂಡು ಹೋಗು ಅಂದ್ರೆ ಗೋಳ.
ಕೇಳಪ್ಪ ಕುಲಪುತ್ರ ಕುಲಶೇಖರ, ಸವದತ್ತಿ ಎಲ್ಲಮ್ಮ ಮೈದುಂಬಿ ಬಂದವಳೆ, ನಿನ್ನ ಕಾಲ ನೋಡಿ ಕಣಿ ಹೇಳ್ತೀನಿ ವಸಿ ಕೇಳು.
ಎಲ್ಲಾರು ಕೈ ನೋಡಿದ್ರೆ ನೀ ನಮ್ಮ ಕಾಲ್ ನೋಡಿ.
ನಿನ್ನ ಕಾಲಲ್ಲಿ ಕನಕರೇಖೆ, ಮುಖದಲ್ಲಿ ಮಂಗಳರೇಖೆ ಐತೆ ಮಗನೇ.
ಅಯ್ಯೋ,
ಕೆಟ್ಟ ಕಾಲ ಹೋಗೈತೆ, ಒಳ್ಳೆ ಕಾಲ ಬರತೈತೆ ಮಗನೇ.
ಕೇಳೋ ದೀರ ಹಳ್ಳಿ ಹಮ್ಮೀರ, ಚಿಕ್ಕೋಡಿ ಲಕ್ಕವ್ವ ಬಂದೀವ್ನಿ, ಕಿವಿ ನೋಡಿ ಕಣಿ ಹೇಳ್ತೀನಿ.
ಈ ಅಮ್ಮ ಕಾಲ್ ನೋಡಿ ಹೇಳ್ತೀನಿ ಅಂದ್ಲು, ನೀನ್ ಕಿವಿ ನೋಡಿ ಹೇಳ್ತೀನಿ ಅಂತಿಲ್ಲ.
ಕಿವಿಯಲ್ಲಿ ಕಮಲ ರೇಖೆ, ಬೆನ್ನಲ್ಲಿ ಮದನ ರೇಖೆ, ನಿನಗೈತೆ ಮಗನೇ ಕಂಕಣ ಭಾಗ್ಯ ಕೂಡಿ ಬಂದೈತೆ.
ಅಯ್ಯಪ್ಪ, ಅಯ್ಯೋ.
ಮೂಡು ದಿಕ್ಕಿನ ಮನಿ ಮಹಾಲಕ್ಷ್ಮಿ ಹೆಣ್ಣು ಮಕ್ಕಳು ಇಬ್ಬರು, ಒಂದು ಮುತ್ತು ಒಂದು ಮಾಣಿಕ್ಯ. ದೊಡ್ಡವಳು ಭಾಗ್ಯವಂತೆ, ರಾಕಾರದಿಂದ ಶುರು ಆಗತೈತಿ ಆಕೆಯ ನಾಮಧೇಯ. ಆಕೆಯನ್ನು ಮದುವೆಯಾದರೆ ನೀ ಕುಬೇರನಾಗುತ್ತಿ.
ಐ
ಸವದತ್ತಿ ಎಲ್ಲಮ್ಮನ ಕಣೆ ಎಂದು ಸುಳ್ಳಾಗಲಾರದು. ಕೇಳೋ ಮಗನೇ ಚೆನ್ನಿಗನೇ.
ಕೇಳೋ ಮಗನೇ, ದೊಡ್ಡವಳನ್ನ ಬಿಟ್ಟು ಚಿಕ್ಕವಳನ್ನ ಮದುವೆ ಆದ್ರೆ ನಿನ್ನ ಅದೃಷ್ಟ ಕುಲಾಯಿಸುತ್ತೆ. ಸಾಕಾರದಿಂದ ಬರುತ್ತೆ ಅವಳ ನಾಮಧ್ಯೇಯ.
ಅಯ್ಯೋ.
ಚಿಕ್ಕೋಡಿ ಲಕ್ಕವನಾಣೆ ಈ ಕಣಿ ಮುಕ್ಕಾಗುವುದಿಲ್ಲ.
ದೊಡ್ಡವಳ ಭಾಗ್ಯ ದೊಡ್ಡದು ರಾಜ್ಯ, ಹೊಲ ಗದ್ದೆ ಹಣ ಆಸ್ತಿ ಐಶ್ವರ್ಯ ನಿನಗುಂಟು ರಾಜ್ಯ.
ಚಿಕ್ಕವಳ ಅದೃಷ್ಟ ಇನ್ನೂ ಜೋರು ರಾಜ. ನೀನು ಎಲೆಕ್ಷನ್ ನಾಗ ನಿಲ್ತೀಯ, MLA ಆಗ್ತೀಯ, MLA ಇಂದ ಮಿನಿಸ್ಟರ್ ಆಗ್ತೀಯ. ತಗೋ.
ದೊಡ್ಡೋಳ್ನ ಮದುವೆ ಆದ್ರೆ ಹಣ ಐಶ್ವರ್ಯ, ಚಿಕ್ಕೋಳ್ನ ಮದುವೆ ಆದ್ರೆ MLA minister. ಇಬ್ಬರನ್ನು ಒತ್ತಾಕೊಂಡ್ ಕಟ್ಕೊಂಡ್ಬಿಟ್ರೆ.
ಅಯ್ಯಯ್ಯೋ.
ಆವತ್ತು ಮೀನ್ ಸಾರ್ ತಿಂದಾಗ್ಲಿಂದ ನನ್ನ ಮೈಯೆಲ್ಲ ಮುಲಮುಲ ಅಂತಿದೆ. ಕುಂತ್ರು ನಿಂತ್ರು ನಿಮ್ಮದೇ ಧ್ಯಾನ. ಪಾಠ ಹೇಳಕ್ ಹೋದ್ರು ಪುಸ್ತಕದಲ್ಲಿ ನಿಮ್ದೇ ಫೇಸು. ಅದಕ್ಕೆ ಜುಬ್ಬಾ ಪೈಜಾಮ್ ಕಿತ್ ಬಿಸಾಕಿ ಹೊಸ ಸೂಟು ಬುಟ್ಟು ಹಾಕೊಂಡ್ ಬಂದಿದ್ದೀನಿ, ಟೈಯು ಕಟ್ಕೊಂಡ್ ಬಂದಿದ್ದೀನಿ, ತಾಳಿನೂ ರೆಡಿ. ಕಟ್ಲಾ ಕಟ್ಲಾ ಕಟ್ಬಿಡ್ತೀನಿ, ಕಟ್ಟೇ ಬಿಡ್ತೀನಿ, ಕಟ್ಬಿಡ್ತೀನಿ, ಕಟ್ಬಿಡ್ತೀನಿ.
ಏನ್ ಮೇಷ್ಟ್ರ ನಿಮ್ಮ ಅವತಾರ?
ಶಿವಣ್ಣ, ನಾನು ಇದುವರೆಗೂ ಬ್ರಹ್ಮಚಾರಿ ಆಗಿದ್ದೆ. ಅವತ್ತು ಮೀನ್ ಸಾರ್ ತಿಂದಾಗ್ಲಿಂದ ಇವರಿಬ್ಬರನ್ನು ಮದುವೆ ಆಗ್ಬೇಕು ಅಂತ ಮನ್ಸಾಗ್ತಿದೆ. ನೀನೇ ಮುಂದಿಂತು ನಮ್ಮ ಮದುವೆ ನಡ್ಸ್ಕೊಡು.
ಮಾಸ್ಟ್ರೆ, ಈ ಹೆಣ್ಮಕ್ಳು ನಿಮಗೆ ಸೆಟ್ ಆಗೋದಿಲ್ಲ. ನಿಮ್ಗೆ ಏನಿದ್ರು ಬಳವಳ್ಳಿ ಸುಂದರಮ್ಮನು ಶಾಂತಮ್ಮನೇ ಓಕೆ. ನೀವು ಈ ತಾಳಿ ಜೋಬಲಿಕೋ ಮಂತ್ರ ಹೇಳಿ, ನಾನು ಈ ತಾಳಿ ಕಟ್ತೀನಿ.
ನೀನೇ ಕಟ್ತೀಯಾ?
ಹೌದು, ಸುರತ್
ಸರಿ ಕಟ್ಟು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ
ರೀ. ಬನ್ರಿ.
ಓಡ್ದ ಓಡ್ದ ಬಿಡ್ಬೇಡ ಬಿಡ್ಬೇಡ, ಕಾಶ್ಮೀರಕ್ಕೆ ಹೋದ್ರು ಬಿಡ್ಬೇಡ.